ಮಿಲ್ಕ್ ಶೇಕ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಚಿಯಾ ಸೀಡ್ಸ್ ಮತ್ತೆ ರೋಸ್ ಪೆಟಲ್ಸ್ನಿಂದ ನಿಂದ ರೋಸ್ ಮಿಲ್ಕ್ ಶೇಕ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ ಇದಕ್ಕೆ ಬೇಕಾಗುವಂತ ಸಾಮಗ್ರಿಗಳು ಮೊದಲು ಚಿಯಾ ಸೀಡ್ಸ್ ಈ ಚಿಯಾ ಸೀಡ್ಸ್ ಈ ನಡುವೆ ನಾವು ಎಷ್ಟೊಂದು ಆಹಾರ ಪದಾರ್ಥಗಳಲ್ಲಿ ನೋಡ್ತಾ ಇದ್ದೀವಿ ಯಾಕಪ್ಪ ಅಂತ ಅಂದರೆ ಇದರಲ್ಲಿರುವಂತಹ ಯಥೇಚ್ಛವಾದ ಪೌಷ್ಟಿಕ ಅಂಶಗಳು ಮತ್ತೆ ವಿಶೇಷ ಗುಣಗಳು ಅದು ಏನಪ್ಪ ಅಂತ ಅಂದರೆ ಎಸ್ಪೆಷಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇದೊಂದು ಎಸೆನ್ಷಿಯಲ್ ಫ್ಯಾಟಿ ಆ್ಯಸಿಡ್ ನಮಗೆ ಈಗ ನಮ್ಮ ಬ್ರೈನ್ ಟಿಶ್ಯೂ ನೋಡಿದಾಗ ಅದರಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಫ್ಯಾಟ್ ಇರುತ್ತೆ ಅದರ ಬೆಳವಣಿಗೆ ಮತ್ತು ಅದರ ಆರೈಕೆಗೋಸ್ಕರ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸು ತುಂಬಾ ಉಪಯೋಗಕ್ಕೆ ಬರುತ್ತೆ ಅದರಿಂದ ಏನಪ್ಪ ಆಗುತ್ತೆ ಅಂತ ಅಂದರೆ ನಮ್ಮ ಕಾನ್ಸಂಟ್ರೇಷನ್ ಪವರು ಮತ್ತೆ ನಮ್ಮ ಮೆಮೊರಿ ಪವರ್ ಕೂಡ ಇಂಪ್ರೂವ್ ಆಗುತ್ತೆ ಚಿಯಾ ರೋಸ್ ಮಿಲ್ಕ್ ಗೆ ಅಂಥ ಸಾಮಗ್ರಿಗಳು ಒಂದು ಸ್ಪೂನ್ನಷ್ಟು ಅಷ್ಟು ನೆನೆಸಿರುವಂಥ ಚಿಯಾ ಸೀಡ್ಸು ಚೆನ್ನಾಗಿ ಚಾಪ್ ಮಾಡಿರುವಂಥ ಹತ್ತು ಬಾದಾಮಿ ಬೀಜಗಳು ನೆನೆಸಿ ಕಟ್ ಮಾಡಿಟ್ಟಿರುವಂಥ ಫಿಗ್ ಅಥವಾ ಅಂಜೂರ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಡೇಟ್ಸ್ ಅಷ್ಟು ರೋಸ್ ಪೆಟಲ್ ಪೌಡರ್ ಮನೆಯಲ್ಲೇ ಮಾಡಿರುವಂತಹ ಗುಲಾಬಿ ಎಸೆನ್ಸ್ ಒಂದು ಚಮಚ ಒಂದು ಸ್ಪೂನ್ ಟೂಟಿ ಫ್ರೂಟಿ ಒಂದು ಕಪ್ ಅಂದ್ರೆ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಲು ಒಂದು ಚಮಚ ವಿಪಿಂಗ್ ಕ್ರೀಮ್ ಈಗ ಒಂದು ಸ್ಪೂನ್ ಚಿಯಾ ಸೀಡು ಅಂಥದ್ದು ಅಂದರೆ ಇದನ್ನು ಯಾವ ಥರಪ್ಪ ಮಾಡೋದು ಅಂದರೆ ಇದಕ್ಕಿಂತ ಮುಖ್ಯವಾದ ಒಂದು ವಿಚಾರ ನಿಮ್ಗೆ ಹೇಳಬೇಕು ಚಿಯಾ ಸೀಡ್ಸು ಮತ್ತು ಸಬ್ಜಾ ಸೀಡ್ಸು ಎರಡೂ ಪಾಪ್ಯುಲರ್ ಇದೆ ಇದನ್ನು ಹೆಂಗಪ್ಪ ನಾವು ಡಿಫ್ರೆನ್ಷಿಯೇಟ್ ಮಾಡೋದು ಅಂತ ಅಂದರೆ ಚಿಯಾ ಸೀಡ್ಸು ಸ್ವಲ್ಪ ಡಾರ್ಕ್ ಕಲರ್ ಇರುತ್ತೆ ಮತ್ತು ಸಬ್ಜಾ ಸೀಡ್ಸ್ಗಿಂತ ಒಂದು ಸ್ವಲ್ಪ ಸಣ್ಣದಾಗಿರುತ್ತೆ ಇದನ್ನು ನೀವು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಸೋಕ್ ಮಾಡಿದ್ರೆ ಸಾಕು ಅದನ್ನು ಯಾವ ಥರನಪ್ಪ ಅಂತ ಅಂದರೆ ಒಂದು ಚಮಚ ಚಿಯಾ ಸೀಡ್ಸ್ಗೆ ಅದರ ಡಬಲ್ ಅಷ್ಟು ನೀರನ್ನು ಹಾಕಿ ಅಂದರೆ ಆ ಸೀಡ್ಸ್ಗಿಂತ ಒಂದು ಸೆಂಟಿಮೀಟರ್ಗಿಂತ ಜಾಸ್ತಿ ಒಂದು ಲೆವೆಲಲ್ಲಿ ನೀರನ್ನು ಹಾಕಿ ನೆನೆಸಿದ್ರೆ ಅದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಚೆನ್ನಾಗಿ ಸ್ವೆಲ್ ಆಗುತ್ತೆ ಅದನ್ನು ಈ ರೀತಿ ಮಾಡ್ಕೊಂಡ್ಮೇಲೆ ಅದರಲ್ಲಿ ನಾನು ಒಂದು ಸ್ಪೂನ್ ಚಿಯಾ ಸೀಡ್ ನೆನೆಸಿರೋ ಅಂಥ ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ ಇದನ್ನು ಟೂ ಕಪ್ಸ್ ಮಾಡಬೇಕು ಅಂದಾಗ ಆ ಟೂ ಸ್ಪೂನ್ ಕೂಡ ತಗೋಬೋದು ಇದಕ್ಕೆ ಒಂದು ಚಮಚ ವಿಪ್ಪಿಂಗ್ ಕ್ರೀಮ್ ಯಾಕಪ್ಪ ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರಲಿ ಅಂತ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋ ಪೇಸ್ಟ್ನ ಇದು ಫಸ್ಟ್ ಕಪ್ಪಲ್ಲಿ ಫಸ್ಟ್ ಲೇಯರ್ ಆಗಿ ಆ್ಯಡ್ ಮಾಡ್ಕೋಬೇಕು ಈಗ ಸಮ್ಮರ್ ತುಂಬ ಜಾಸ್ತಿ ಇದೆ ಮತ್ತು ಮಕ್ಕಳು ಏನೇ ತಿನ್ನೋದಕ್ಕೂ ಕುಡಿಯೋದಕ್ಕೂ ತುಂಬ ಹಠ ಮಾಡ್ತಾರೆ ಅದಕ್ಕೆ ನಾವು ಈ ಥರ ಕಲರ್ಫುಲ್ ಅಂಥ ಒಂದು ರೋಸ್ ಪೆಟಲ್ ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಚೆನ್ನಾಗಿ ಅದನ್ನು ಸವಿತಾರೆ ನೆಕ್ಸ್ಟ್ ಐಟಮ್ ನಾನು ಇದಕ್ಕೆ ಹಾಕ್ತಾ ಇರೋದು ಒಂದು ಕಪ್ ಮಿಲ್ಕು ಇದನ್ನು ನಾವು ತುಂಬ ಸ್ವೀಟಾಗಿ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಶುಗರ್ ಪೌಡರ್ ಆ್ಯಡ್ ಮಾಡ್ಬೋದು ಇಲ್ಲ ನಾವು ಡಯಟ್ ಕಾನ್ಷಿಯಸ್ ಆಗಿದ್ದೀವಪ್ಪ ತೂಕ ಕಡಿಮೆ ಮಾಡಬೇಕು ಅಂತ ಅಂದವರು ಶುಗರ್ ಪೌಡರ್ ಹಾಕೋ ಅವಶ್ಯಕತೆ ಇರೋದಿಲ್ಲ ಡೈರೆಕ್ಟ್ಲಿ ನಾವು ರೋಸ್ ಪೆಟಲ್ ಎಸೆನ್ಸ್ನ ಹಾಕೋಬೋದು ಟೂ ಡ್ರಾಪ್ಸು ಈಗ ನಾನು ನಮ್ಮ ಮನೆಯಲ್ಲೇ ಮಾಡ್ಕೊಂಡಿರೋಂಥ ರೋಸ್ ಪೆಟಲ್ ಎಸೆನ್ಸ್ ಇದೆ ನನ್ನ ಹತ್ರ ಅದು ಯಾವ ಥರ ಮಾಡ್ಕೊಳ್ಳೋದಪ್ಪ ಅಂತ ಅಂದರೆ ಪನ್ನೀರ್ ಗುಲಾಬಿ ಅಂತ ನಲ್ಲಿ ಸಿಗುತ್ತೆ ಅದನ್ನು ಒಂದು ಹಾಫ್ ಕೆ ಜಿ ಅಥವಾ ಒನ್ ಕೆ ಜಿ ನಮಗೆ ಎಷ್ಟು ಬೇಕು ಪೌಡರ್ ಅನ್ನೋದ್ರ ಮೇಲೆ ತೊಗೊಂಡು ಬಂದ್ಬಿಟ್ಟು ನಾವು ಅದನ್ನು ಪೆಟಲ್ಸ್ನೆಲ್ಲ ಸಪ್ರೇಟ್ ಮಾಡಿ ನೆರಳಲ್ಲಿ ಅದನ್ನು ಡ್ರೈ ಮಾಡಬೇಕು ನೆರ ಸಣ್ಣಲ್ಲಿ ಡ್ರೈ ಮಾಡಿದಾಗ ಏನಪ್ಪ ಆಗುತ್ತೆ ಅಂತ ಅಂದರೆ ತುಂಬ ಹೈ ಟೆಂಪ್ರೇಚರ್ ಇರೋದರಿಂದ ಅದರಲ್ಲಿರುವಂಥ ಮೈಕ್ರೋ ಎಲಿಮೆಂಟ್ಸ್ ಎಲ್ಲ ಇವಾಪ್ರೇಟ್ ಆಗೋ ಚಾನ್ಸಸ್ ಇರುತ್ತೆ ಅದೇ ನಾವು ಶಾ ಶೇಡ್ನಲ್ಲಿ ಅಂದರೆ ನೆರಳಲ್ಲಿ ಅದನ್ನು ಚೆನ್ನಾಗಿ ಡ್ರೈ ಮಾಡಿಕೊಂಡು ಪೌಡರ್ ಮಾಡಿ ಮನೆಯಲ್ಲಿ ಇಟ್ಕೋಬೋದು ಅದು ಚಿಕ್ಕ ಮಕ್ಕಳಿಂದ ವಯೋವೃದ್ಧರವರೆಗೂ ಅದನ್ನು ಸೇವಿಸ್ಬೋದು ಅದರಿಂದ ಆಗೋವಂಥ ಬೆನಿಫಿಟ್ಸು ಅಪಾರ ಇದೆ ಈಗ ಮನೆಯಲ್ಲೇ ಮಾಡಿರೋ ಈ ಕೆಂಪು ಗುಲಾಬಿಯ ರೋಸ್ ಎಸೆನ್ಸ್ನ ಒಂದು ಸ್ಪೂನ್ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದರಿಂದ ಚೆನ್ನಾಗಿ ಕಲರ್ ಬರುತ್ತೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಮಕ್ಕಳು ತುಂಬ ಖುಷಿ ಪಡ್ತಾರೆ ಇದು ಕುಡಿಬೇಕಾರೆ ಮತ್ತು ಸ್ಮೆಲ್ಲು ಅಷ್ಟೇ ಒಳ್ಳೆ ಫ್ಲೇವರಿಂಗ್ ಏಜೆಂಟು ಘಮ ಘಮ ಅಂತ ಗುಲಾಬಿ ವಾಸನೆ ಬರುತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಆ ಕಪ್ ಇದೇ ಕಪ್ಗೆ ಸೆಕೆಂಡ್ ಲೇಯರ್ ಆಗಿ ಯೂಸ್ ಮಾಡ್ಕೋತಾ ಇದ್ದೀನಿ ಈಗ ಇದ್ರ ಮೇಲೆ ನಾವು ಚಾಪ್ಡ್ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ್ರೆ ಅದರಿಂದ ಎಕ್ಸ್ಟ್ರಾ ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ ನಮಗೆ ಈಗ ರಾತ್ರಿನೇ ಸೋಪ್ ಮಾಡಿರೋ ಬಾದಾಮ್ನ ನಾನು ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಚಾಪ್ ಮಾಡ್ಕೊಂಡಿದ್ದೀನಿ ಅದನ್ನ ಮೇಲ್ಗಡೆ ಲೇಯರ್ ಆಗಿ ಗಾರ್ನಿಷ್ ಮಾಡ್ತಾ ಇದ್ದೀನಿ ಇದರಿಂದ ಏನಾಗುತ್ತಪ್ಪ ಅಂದರೆ ಇದರಲ್ಲಿರೋ ಅಂಥ ಚಿಯಾ ಸೀಡ್ಸು ಪ್ಲಸ್ ಮಿಲ್ಕ್ಗೆ ಅಡಿಷನಲ್ ನ್ಯೂಟ್ರಿಷನ್ ಸಿಕ್ಕದಂಗೆ ಆಗತ್ತೆ ಎಸ್ಪೆಷಲಿ ಮಕ್ಕಳಿಗೆ ನೋಡಿ ಇದು ನೆನೆಸಿರೋ ಅಂಥ ಅಂಜೂರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ಅದ್ರ ಮೇಲೆ ಮಕ್ಕಳಿದ್ದಾಗ ಈ ಥರ ಟೂಟಿ ಫ್ರೂಟಿ ಕಲರ್ಫುಲ್ ಕಲರ್ಫುಲ್ಲಾಗಿರೋವಂಥ ಫ್ರೂಟಿ ಫ್ರೂಟಿ ಅಥವಾ ಜೆಲ್ಲಿ ಚೆರ್ರಿ ಈ ತರ ಸ್ಮಾಲ್ ಸ್ಮಾಲ್ ಪೀಸಸ್ ಹಾಕಿದ್ರೆ ಅವ್ರಿಗೆ ಇನ್ನೂ ಜಾಸ್ತಿ ಇಂಟ್ರೆಸ್ಟಿಂಗ್ ಆಗಿ ಅನ್ಸುತ್ತೆ ಮತ್ತೆ ಜಾಸ್ತಿ ಅದನ್ನ ಆಸೆ ಪಟ್ಟು ಕುಡಿಯೋ ಕುಡಿಯೋವಂತ ಚಾನ್ಸ್ ಕೂಡ ಇರುತ್ತೆ ಈಗ ನೋಡಿ ಕಡಿಮೆ ಸಮಯದಲ್ಲಿ ಅತ್ಯಂತ ಆರೋಗ್ಯಕರವಾದಂಥ ಪೌಷ್ಟಿಕಕರವಾದಂತಹ ಒಂದು ರೋಸ್ ಪೆಟಲ್ ಮಿಲ್ಕ್ ಶೇಕ್ನ ಇದಕ್ಕೆ ಹಾಕಿರುವಂಥದ್ದು ಇಂಗ್ರೀಡಿಯೆಂಟ್ಸು ಮಿಲ್ಕು ಚಿಯಾ ಸೀಡ್ಸು ಮತ್ತು ಡ್ರೈ ಫ್ರೂಟ್ಸು ನೋಡಿ ಒಂದು ಸಿಂಪಲ್ ಆಗಿರೋ ಮೆಥಡಲ್ಲಿ ಮಾಡಿರುವಂಥ ರೋಸ್ ಪೆಟಲ್ ರೋಸ್ ಮಿಲ್ಕ್ ಶೇಕ್ ರೆಡಿಯಾಗಿದೆ ಇದರಿಂದ ಮ್ಯಾಕ್ಸಿಮಮ್ ಬೆನಿಫಿಟ್ ನಿಮಗೆ ಸಿಗುತ್ತೆ ಯಾಕಪ್ಪ ಅಂತ ಅಂದರೆ ಇದರಲ್ಲಿರೋ ಇಂಗ್ರೀಡಿಯಂಟ್ಸು ಮಿಲ್ಕ್ ಇದರಲ್ಲಿ ಕ್ಯಾಲ್ಸಿಯಂ ಐಯನ್ ರಿಚ್ ಇರುತ್ತೆ ಚಿಯಾ ಸೀಡ್ಸಲ್ಲಿ ಕ್ಯಾಲ್ಶಿಯಮು ಐ ಹೈ ಫೈಬರ್ ಕಂಟೆಂಟ್ ಮತ್ತು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಅಷ್ಟೇ ಅಲ್ಲ ನಟ್ಸ್ ಅಲ್ಲಿ ಕೂಡ ನಿಮಗೆ ಪ್ರೋಟೀನ್ಸ್ ವಿಟಮಿನ್ಸ್ ಆಕ್ಸಿಡೆಂಟ್ಸು ಈ ಥರ ಮಲ್ಟಿಪಲ್ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಅತ್ಯಂತ ಆರೋಗ್ಯಕರ ಅಂತ ಹೇಳ್ಬೋದು ಇದನ್ನು ಪ್ರತಿನಿತ್ಯ ನಾವು ಯೂಸ್ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಅಂತ ಮೇಜರ್ ಕಾಯಿಲೆಗಳನ್ನು ನಾವು ಕಡಿಮೆ ಮಾಡ್ಕೋತಾ ಹೋಗ್ಬೋದು ಮತ್ತೆ ಇದರಲ್ಲಿ ಲೋ ಗ್ಲೈಸಮಿಕ್ ಇಂಡೆಕ್ಸ್ ಇರೋದ್ರಿಂದ ಸಕ್ಕರೆ ಕಾಯಿಲೆ ಇರೋವ್ರಿಗೂ ಸಹ ಇದು ಉಪಯೋಗ ಆಗುತ್ತೆ ಮತ್ತೆ ತುಂಬ ಆಗಿ ಅಟ್ರಾಕ್ಟಿವ್ ಆಗಿರೋದ್ರಿಂದ ಮಕ್ಕಳು ಕೂಡ ಆಸೆ ಬಿಟ್ಟು ಕುಡಿತಾರೆ ಈ ಸಮ್ಮರ್ ಅಲ್ಲಿ ಎಸ್ಪೆಷಲಿ ಇದು ತುಂಬ ಯೂಸ್ಫುಲ್ ಆಗುವಂಥ ಡ್ರಿಂಕು ಯಾಕಪ್ಪ ಅಂತ ಇದು ನಮಗೆ ರೀಹೈಡ್ರೇಷನ್ ಮಾಡಿ ಎನರ್ಜೆಟಿಕ್ ಆಗಿ ಮಾಡುತ್ತೆ ಥ್ಯಾಂಕ್ ಯು ಮನೆಯಲ್ಲೇ ಒಣಗಿಸಿರುವಂತಹ ರೋಸ್ ಬೆಟಲ್ ಪೌಡರ್ ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು ಗಾರ್ನಿಶಿಂಗ್ಗೆ ಮೇಲ್ಗಡೆ ಒಂದು ಲೇಯರ್ ಹಾಕಿದಾಗ ಇದು ಚೆನ್ನಾಗಿ ಇನ್ನೂ ಅಟ್ರಾಕ್ಟಿವ್ ಆಗಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ